ಮಳೆಯಿಂದ ಕಾರಣ ಕೊಟ್ಟು ಮ್ಯಾಚ್ಗಳನ್ನ ಕಳ್ಕೊಳ್ಳೋಕ್ಕೆ ಯಾವ ಫ್ಯಾನ್ಸ್ಗೂ ಇಷ್ಟ ಇರಲ್ಲ. ನಮ್ಮಲ್ಲಿ ಒಂದು ವಿಶೇಷವಾದ ಒಂದು ಯಂತ್ರನ ಅಳವಡಿಸಿದ್ದೀವಿ. ವರ್ಲ್ಡಲ್ಲಿ ಇದು ಒಂದೇ ಕ್ರಿಕೆಟ್ ಸ್ಟೇಡಿಯಮಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಇದರಿಂದ ಎಷ್ಟೋ ಮ್ಯಾಚ್ಗಳು ನಡಿಲಾರ್ದಂಥ ಮ್ಯಾಚ್ಗಳು ನಡೆದೂ ಇವೆ ತುಂಬ. IPL ಆಗಿರ್ಬೋದು, ಮತ್ತೊಂದಾಗಿರ್ಬೋದು. ನನ್ನ ಹೆಸರು Prashant Rao ಅಂತ. ನಾನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ Curator ಆಗಿ ಕೆಲಸ ಮಾಡ್ತಿದ್ದೀನಿ. ನಮ್ಮಲ್ಲಿ ಒಂದು ವಿಶೇಷವಾದ ಒಂದು ಯಂತ್ರನ ಅಳವಡಿಸಿದ್ದೀವಿ. ಇದು ಸಬ್ ಏರ್ ಸಿಸ್ಟಮ್ಸ್ ಅಂತ. ಇದು ಅಮೇರಿಕನ್ ಟೆಕ್ನಾಲಜಿ. ಈ ಸಿಸ್ಟಮ್ಮು ಮಳೆ ನೀರು ಬಿದ್ದಾಗ ಅದನ್ನು ಸಂಪೂರ್ಣವಾಗಿ ಎಳೆದು ಆಚೆ ಕಡೆ ಇರುವಂಥ ಒಂದು ಟ್ಯಾಂಕ್ಗೆ ತಳ್ಳುತ್ತೆ.
ಮಳೆ ಬಂದು ಫುಲ್ ನಿಂತರೆ, ಎಷ್ಟೇ ಹೆವಿ ಮಳೆ ಬಂದ್ರೂ ಇದು is A vacuum ಇದೆಲ್ಲ ಆನ್ ಮಾಡಿಬಿಟ್ಟು ಇಲ್ಲಿ ನಾವು ಟೈಮಿಂಗ್ ಸೆಟ್ ಮಾಡ್ಕೋತೀವಿ. 1 ಮಿನಿಟಾ, ಇಲ್ಲ ಅಂತಂದರೆ ನಮ್ಗೆ ಎಷ್ಟು ಬೇಕು, 10 ಮಿನಿಟಾ, 15 ಮಿನಿಟ್ಸಾ ಅಂತೇಳ್ಬಿಟ್ಟು ಸೆಟ್ ಮಾಡ್ಕೊಂಡಾಗ this is start for the vacuum. ಈಗೇನಾಗತ್ತೆ, ನೀರು ಫುಲ್ ಏನು ಗ್ರೌಂಡಲ್ಲಿರುತ್ತೋ ಫುಲ್ಲು ಎಲ್ಲನೂ ಸಕ್ ಮಾಡ್ಕೊಂಡು ಆಟೋಮೆಟಿಕಲಿ ಬರ್ತಾ ಇರುತ್ತೆ, ಅದು ಆಟೋಮೆಟಿಕಲಿ ಹೋಗ್ತಾ ಇರುತ್ತೆ, ಸಕ್ ಆಗ್ತಿರುತ್ತೆ. ಮಿಷಿನ್ ಆನ್ ಮಾಡಿದ ತಕ್ಷಣವೇ ನಮಗೆ ಎಲ್ಲ ಫುಲ್ ನೀರೆಲ್ಲ ಸಕ್ ಮಾಡ್ಕೊಂಡ್ಬಿಡುತ್ತೆ. ಎಷ್ಟೇ ಹೆವಿ ಮಳೆ ಬಂದ್ರೂ 20 minutes max to max 25 ಮಿನಿಟ್ಸಲ್ಲಿ match start ಮಾಡುತ್ತೆ. ಇದು sucking.
It works on two principles. One is suction and second one is blower. Suction ಅಂದರೆ huge suction. Per minute it pulls around 15,000 litres of water. ಅಂದರೆ ಹೆವಿ ಸಕ್ಷನ್ ಇದೆ ಇದರಲ್ಲಿ. ಅದೇ ರೀತಿ ಬ್ಲೋವರ್, ಏರ್ ಕೂಡ ಬ್ಲೋ ಮಾಡಿ ನೆಲದ ಒಳಗಡೆಯಿಂದ ಪೈಪ್ಗಳು ಒಂದು 5 ಕಿಲೋಮೀಟ್ರಿಗೆ ಆಗುವಂಥ ಪೈಪ್ಗಳು ನಾವು ನಮ್ಮ ಔಟ್ಫೀಲ್ಡಲ್ಲಿ ಕೆಳಗಡೆ ಪರ್ಫರೇಟೆಡ್ ಪೈಪ್ಸ್, ಅಂದರೆ ತೂತುಗಳಿರುವಂಥ ಪೈಪ್ಗಳು ಹಾಕಿದ್ದೀವಿ. ಅದ್ರ ಮೂಲಕನೇ ನೀರನ್ನ ಎಳಿತೀವಿ, ಅದ್ರ ಮೂಲಕನೇ ಗಾಳಿ ಕೂಡ ಬ್ಲೋ ಮಾಡ್ತೀವಿ. ಆ ಗಾಳಿ ಅಂದರೆ ಆಕ್ಸಿಜನ್ನೇ ಇರುತ್ತೆ ಅದರಲ್ಲಿ. ಹಾಗಾಗಿ ಬೇರುಗಳಿಗೆ, ಹುಲ್ಲಿನ ಬೇರುಗಳಿಗೆ ಅದು ಒಂದು ಪೌಷ್ಟಿಕತೆ ಕೊಡುತ್ತೆ. ಹಾಗಾಗಿ ಹಸಿರು ನಮ್ಮ ಗ್ರೌಂಡ್ನಲ್ಲಿ ಸಾಮಾನ್ಯವಾಗಿ ಇದ್ದೇ ಇರುತ್ತೆ.
5 minutes.
ಇದು ಆಪೋಸಿಟಲ್ಲಿ ಏರ್ ಒಳಗಡೆಗೆ ಗ್ರೌಂಡಿಗೆ ಕೊಡುತ್ತೆ. ಏರ್ ನಾವು ಏನು ಎಳ್ಕೊಂಬಿಟ್ಟಿರ್ತೀವಿ, ಎಲ್ಲ ವಾಟರ್ ಎಲ್ಲ ಸಕ್ ಮಾಡ್ಕೊಂಡಿರ್ತೀವಿ, ಅದು ನಮಗೆ ಏರ್ ಪುಷ್ ಮಾಡ್ಕೊಡುತ್ತೆ.
ಸೊ ಇದು ಒಂದು ವಿಶಿಷ್ಟವಾದ ಒಂದು ಸಿಸ್ಟಮ್ಮು. ಇದು ಇಡೀ ವರ್ಲ್ಡಲ್ಲಿ ಇದು ಒಂದೇ ಕ್ರಿಕೆಟ್ ಸ್ಟೇಡಿಯಮಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಇದರ ಉಪಯೋಗ, ಇದರಿಂದ ಆಗಿರುವಂಥ ಒಂದು ಲಾಭ ತುಂಬ ದೊಡ್ಡದಿದೆ. ಏಕೆಂದರೆ ಮ್ಯಾಚ್ಗಳು ಮಳೆನೇ ಬರ್ತಿದ್ದಾಗ ಏನೂ ಮಾಡೋಕ್ಕಾಗಲ್ಲ. ಎಷ್ಟೇ ಮಳೆ ಬಂದು ನಿಂತಾಗ ನೀವು 20 ನಿಮಿಷದಲ್ಲಿ ಮ್ಯಾಚ್ ಆಡಿಸೋವಂಥ ಒಂದು ಫೀಲ್ಡು ನಮ್ಮಲ್ಲಿ ಸಿಗತ್ತೆ. ಇದರಿಂದ ಎಷ್ಟೋ ಮ್ಯಾಚ್ಗಳು ನಡಿಲಾರ್ದಂಥ ಮ್ಯಾಚ್ಗಳು ನಡೆದೂ ಇವೆ ತುಂಬ. IPL ಆಗಿರ್ಬೋದು, ಮತ್ತೊಂದಾಗಿರ್ಬೋದು.
ಅಲ್ಲಿಂದ ಅಲ್ಲಿಗೆ ಸೇರ್ಕೊಳುತ್ತೆ. ಮತ್ತೆ ನಮ್ಗೆ ಬೇಕಂದರೆ ರೀಸೈಕಲ್, ಮತ್ತೆ ಅದನ್ನು ಯೂಸ್ ಮಾಡ್ಕೋಬೋದು. ಇಲ್ಲಿ ನಾವು ಆಲ್ಮೋಸ್ಟ್ ಅಲ್ಲಿ ಸೆಟ್ಟಿಂಗ್ ಮಾಡಿ ಬಿಟ್ಬಿಡ್ಬೋದು. ಅಂದರೆ ಇಷ್ಟು ಟೈಮ್ಗೆ ಇದು ಆನ್ ಆಗಬೇಕು, ಇಷ್ಟು ಗಂಟೆ, ಅಂದರೆ ವೀಕ್ಲಿ ಇಲ್ಲ ಮಂತ್ಲಿವರೆಗೂ ನಾವು ಸೆಟ್ ಮಾಡಿ ಇಟ್ಕೋಬೋದು. ಇಲ್ಲಿ ನೋಡಿ ಫೀಲ್ಡ್ ಸೆನ್ಸಾರ್ಸ್ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಇಷ್ಟು ಫುಲ್ಲು ಫೀಲ್ಡಲ್ಲಿ ಸೆನ್ಸಾರ್ಸ್ ಇರುತ್ತೆ. ಯಾವ ಭಾಗದಲ್ಲಿ ಕರೆಕ್ಟಾಗಿ ಮಾಯಿಶ್ಚರ್ ಕರೆಕ್ಟಾಗಿ ಬಂದಿದೆ ಇಲ್ಲ, ಈ ಯಾವ ಜಾಗಕ್ಕೆ ಕೊಡಬೇಕು ಅನ್ನೋದೆಲ್ಲ ಸೆನ್ಸರ್ಸ್ ಎಲ್ಲ ಫುಲ್ ಇದೆ.
ಇದು 2017 ಇಂಡಿಯಾ ಇಂಗ್ಲೆಂಡ್ T20 ಮ್ಯಾಚ್ಗೆ ಇದು ಮೊದಲ ಬಾರಿಗೆ ಇದನ್ನು ಉಪಯೋಗಿಸ್ಕೊಂಡ್ವಿ. ಅಲ್ಲಿಂದ ಇಲ್ಲಿವರೆಗೂ 7 ವರ್ಷ ಆಗಿದೆ. ಈ ಕಾನ್ಸೆಪ್ಟು ತಂದಿದ್ದು ನಮ್ಮ ಮಾಜಿ ಕಾರ್ಯದರ್ಶಿಗಳಾದಂಥ ಶ್ರೀ brijesh patel ಅವರು. ಇದು ಅವರ ಒಂದು ಬ್ರೈನ್ ಚೈಲ್ಡ್ ಅಂತಲೇ ಹೇಳ್ಬೋದು. ಅವರು ಎಲ್ಲೋ ಅಮೇರಿಕಾಗೆ ಹೋದಾಗ ಇದನ್ನು ಅವರು ಅಲ್ಲಿ ಗಾಲ್ಫ್ನಲ್ಲಿ ನೋಡಿ, ನಾವು ಯಾಕೆ ನಮ್ಮ ಗ್ರೌಂಡ್ಗೆ ಇದನ್ನು ಅಳವಡಿಸ್ಕೋಬಾರ್ದು ಅಂತ ಹೇಳಿ ಇಲ್ಲಿಗೆ ಬಂದು ಇದನ್ನು ಎಲ್ರಿಗೂ ತೋರಿಸಿ, ಮೊದಲು ಮೊದಲು ನಾವು ಖಂಡಿತ ನಂಬಲಿಲ್ಲ. ಇದನ್ನು ಸ್ಯಾಂಡ್ ಬೇಸ್ ಔಟ್ಫೀಲ್ಡು USGA ಸ್ಟ್ಯಾಂಡರ್ಡ್ಸ್ನಲ್ಲಿ ಮಾಡಿ ಅದಕ್ಕೆ ಅಳವಡಿಸ್ಬೇಕಾಗತ್ತೆ. ಸೊ ಹಾಗಾಗಿ ಈಗ ಬೇರೆ ಬೇರೆ ಸ್ಟೇಡಿಯಮಲ್ಲಿ ಅಳವಡಿಸ್ಕೋಬೇಕು ಅಂದರೆ ಅದು ಅವರು ಮೊದಲು ಸ್ಯಾಂಡ್ ಬೇಸ್ ಔಟ್ಫೀಲ್ಡ್ ಮಾಡಬೇಕು. ಅದು ಮಾಡಬೇಕಾದ್ರೆ ಇದು ಅದಕ್ಕೆ ತಕ್ಕಂತೆ ಕಸ್ಟಮೈಸ್ ಮಾಡಿ ಮಿಷಿನ್ ಲೋಡು, ಆ ಪೈಪ್ ಸೈಜು ಎಲ್ಲ ಅದು ಕಂಪ್ನಿಯವ್ರು ಮಾಡ್ತಾರೆ. ತುಂಬ ಈಸಿ. ಈಗ ನಮ್ಮದೇನು ಹೊಸ ಸ್ಟೇಡಿಯಮ್ ಅಲ್ವಲ್ಲ, ನಮ್ಮದು 50 ವರ್ಷದ ಸ್ಟೇಡಿಯಮ್ಮು. ಸೊ ನಾವು ಅದನ್ನು ರೀಲೇ ಮಾಡಬೇಕಾಗಿ ಮಾಡಿದಾಗಲೇ ಇದನ್ನು ಅಳವಡಿಸ್ಕೊಂಡಿದ್ದು. ಈಗ ಹಿಮಾಚಲ ಪ್ರದೇಶದಲ್ಲೂ ಒಂದು ಇದೇ ಥರದ ಸಿಸ್ಟಮ್ನ ಅಳವಡಿಸ್ಕೊಂಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಭಾಳಷ್ಟು ಜಾಗಗಳಲ್ಲಿ ಇದನ್ನು ಅಳವಡಿಸ್ಕೊಳ್ಳೋ ಒಂದು ಪ್ರಮೇಯ ಬಂದೇ ಬರುತ್ತೆ. ಯಾಕೆಂದರೆ ಈ ಮ್ಯಾಚ್ಗಳು ಈ ಒಂದು ಲೋಡ್ಗೆ ನಮಗೆ ಮಳೆಯಿಂದ ಕಾರಣ ಕೊಟ್ಟು ಮ್ಯಾಚ್ಗಳನ್ನ ಕಳ್ಕೊಳ್ಳೋಕ್ಕೆ ಯಾವ ಫ್ಯಾನ್ಸ್ಗೂ ಇಷ್ಟ ಇರಲ್ಲ. ಸೊ ಹಾಗಾಗಿ ಇದು ಒಂದು ಸೇಫ್ಟಿ ಇನ್ಶೂರೆನ್ಸ್ ಅಂತ ಹೇಳ್ಬೋದು.